ಉದ್ಯೋಗಕ್ಕಾಗಿ ಬೀದಿಗಿಳಿದ ವಿದ್ಯಾರ್ಥಿಗಳ ಆಕ್ರೋಶ. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಉದ್ಯೋಗ ಅವಕಾಶಗಳ ಕೊರತೆ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ನೇಮಕಾತಿಗಳಲ್ಲಿ ತಡ ಮತ್ತು ಪ್ರಕಟಿತ ಖಾಲಿ ಹುದ್ದೆಗಳು ಭರ್ತಿಯಾಗದಿರುವುದರಿಂದ ಸಾವಿರಾರು ವಿದ್ಯಾರ್ಥಿಗಳು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಉದ್ಯೋಗದ ಬೇಡಿಕೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಮತ್ತು ಯುವಕರು ಅಥಣಿಯಲ್ಲಿ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಈ ಸರ್ಕಾರ ಯುವಕರ ಕೈಗೆ ಚಿಪ್ಪು ಕೊಟ್ಟಿದೆ, ಸುಳ್ಳು ಹೇಳಬೇಡಿ, ಉದ್ಯೋಗ ಕೊಡಿ ಎಂಬ ಘೋಷಣೆಯನ್ನು ಕೂಗಿ ತಮ್ಮ ಅಸಹನೆ ಹೊರಹಾಕಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಸರ್ಕಾರವು ನೀಡಿದ್ದ ಭರವಸೆಗಳನ್ನು ಈಡೇರಿಸದೇ ಇರುವುದನ್ನು ಟೀಕಿಸಿದ್ದಾರೆ. ವಿವಿಧ ಇಲಾಖೆಗಳಲ್ಲಿ ಸಾವಿರಾರು ಹುದ್ದೆಗಳು ಖಾಲಿ ಇದ್ದರೂ ನೇಮಕಾತಿ ನಡೆಯದಿರುವುದು ಅವರ ಜೀವನದಲ್ಲಿ ಅನಿಶ್ಚಿತತೆ ಉಂಟು ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಯುವಕರ ಭವಿಷ್ಯ ಹಾಳಾಗುತ್ತದೆ ಎಂಬ ಆತಂಕ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ತಕ್ಷಣವೇ ನೇಮಕಾತಿ ಪ್ರಕ್ರಿಯೆ ಆರಂಭಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಪ್ರತಿಭಟನೆಗೆ ಸ್ಥಳೀಯ ಸಂಘಟನೆಗಳು ಮತ್ತು ಪೋಷಕರು ಬೆಂಬಲ ನೀಡಿದ್ದಾರೆ. ಸರ್ಕಾರದ ಗಮನ ಸೆಳೆಯಲು ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಯೋಗ್ಯರಾದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡ್ತಾ, ಪಾರಮಾರ್ಥ ಪ್ರಪಂಚದ ಮಹಾನ್ ಚೇತನ ಮಹಾತಪಸ್ವಿ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ, ಇವತ್ತು ನಮ್ಮ ಅಥಣಿ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸ್ವಾವಲಂಬನೆ ಮತ್ತು ಸ್ವಾಭಿಮಾನದಿಂದ ಬದುಕಲಿಕ್ಕೆ ವಿದ್ಯಾರ್ಥಿಗಳಿಗೆ ಉದ್ಯೋಗ ಬಹಳ ಮುಖ್ಯ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಓದಿರುವಂತ ವಿದ್ಯಾರ್ಥಿಗಳಿಗೆ ಅವರಿಗೆ ವಿಶೇಷವಾಗಿರುವಂತ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡ್ಬೇಕು. ಬೇಗನೆ ಸರ್ಕಾರದಲ್ಲಿರುವಂತ ಏನು ಹಲವಾರು ಲಕ್ಷ ಲಕ್ಷಗಟ್ಟಲೆ ಹುದ್ದೆಗಳು ಖಾಲಿ ಇದಾವೆ, ಅವುಗಳನ್ನ ಬೇಗ ಭರ್ತಿ ಮಾಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಯುವಕರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಯುವಕರ ಈ ಸಹನೆಯನ್ನ ಸರ್ಕಾರಗಳು ಉದಾಸೀನ ಮಾಡಬಾರ್ದು. ಈ ಜಗತ್ತಿನಲ್ಲಿ ಒಂದು ದೊಡ್ಡ ಶಕ್ತಿ ಅಂದ್ರೆ ಅದು ಯುವ ಶಕ್ತಿ. ಜಗತ್ತಿನಲ್ಲಿ ಹೆಚ್ಚು ಯುವಕರನ್ನ ಹೊಂದಿರುವಂತ ದೇಶ ಅದು ಭಾರತ.
ಅಂತ ಭಾರತದಲ್ಲಿರುವಂತ.
ಬುದ್ಧ, ಬಸವ, ಅಂಬೇಡ್ಕರನ್ನು ನೆನೆದು ಇಂದು ಅಥಣಿಯಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳ ಪ್ರತಿಭಟನೆ ಯಾಕೆ ಮಾಡಿದ್ದಾರೆ ಅಂದರೆ, ಅವರು ಕಲಿತು ನಿರುದ್ಯೋಗಿಗಳಾಗುವುದರಿಂದ ಯಾವುದೇ ಥರದ ಸರ್ಕಾರದಲ್ಲಿ ರಿಕ್ರೂಟ್ಮೆಂಟ್ ಇಲ್ಲದೆ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ಮಲ್ತಾಯಿ ಧೋರಣೆ ಮಾಡುತ್ತಿದೆ. ಒಬ್ಬರು ಗುರುಗಳು ಹೇಳಿದ ಪ್ರಕಾರ 2,70,000 ಖಾಲಿ ಇದ್ದಾವೆ. ಆದರೂ ಖಾಲಿ ಇದ್ದಂಥ ಪ್ಲೇಸ್ಗಳನ್ನು ಇನ್ನೂ ತನಕ ಅವರು ಭರ್ತಿ ಮಾಡ್ತಾ ಇಲ್ಲ. ದಯಮಾಡಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ವಿದ್ಯಾರ್ಥಿಗಳಿಗೆ ಅವರು ಕೇಳಿದಂಥ ಅವರು ಭರ್ತಿಯಾಗಿ ಅವರು ನೌಕರಿಯನ್ನು ನೀಡಬೇಕು. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ರೈತರು ಹಾಗೂ ಬಡ ಕುಟುಂಬದಿಂದ ಬಂದವರು ಇದ್ದಾರೆ. ಯಾಕೆಂದರೆ ಅವರು ಒಂದು ಅಥಣಿಯಲ್ಲಿ ಆಗಲಿ, ಬೆಳಗಾವಿಯಲ್ಲಿ, ಧಾರವಾಡದಲ್ಲಿ ಕಲಿಬೇಕಾದ್ರೆ 7ರಿಂದ 10 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದರೆ ಕೇಂದ್ರ ಸರ್ಕಾರ ಏನು 1500ರಿಂದ 2000 ನೀಡ್ತಾ ಇದೆ, ಅದು ಅವರ ಖರ್ಚಿಗೆ ಸುತ್ತ ಸಾಲ್ತಾ ಇಲ್ಲ. ಆದ ಕಾರಣದಿಂದ ಸರ್ಕಾರವು ದಯಮಾಡಿ ನಮ್ಮ ಮನವಿಯನ್ನು ಆಲಿಸಿ ವಿದ್ಯಾರ್ಥಿಗಳಿಗೆ ಅವರು ಕೇಳುತ್ತಿರುವ, ಅವರು ಏನು ನಮ್ಮ ರಿಕ್ರೂಟ್ಮೆಂಟ್ ಆಗಿ ನಮ್ಗೆ ನೌಕರಿ ನೀಡಂತಾರಲ್ಲ, ಆ ನೌಕರಿಯನ್ನು ನೀಡಬೇಕಂತ ನಮ್ಮ ಎಲ್ಲ ವಿದ್ಯಾರ್ಥಿ ಮುಖಾಂತರ ಕೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ರ ಇವತ್ತು ಏನಪ್ಪಾ ಅಂದ್ರೆ ಇವ್ರು ವಿದ್ಯಾರ್ಥಿಗಳು ಭಾರತ ಭವಿಷ್ಯ ಐತಿ. ಇದು ಭಾರತದ ಭವಿಷ್ಯ ರೋಡ್ ಮ್ಯಾಗ ಬಂದ್ ಕೊಂಡಿರ್ಬಾರ್ದು. ಭಾರತ ಭವಿಷ್ಯ ಎಲ್ಲಿ ಐತಂದ್ರ ಈ ವಿದ್ಯಾರ್ಥಿಗಳಲ್ಲಿ ಐತಿ. ವಿದ್ಯಾರ್ಥಿಗಳ ಭವಿಷ್ಯ ಅದ್ರಾಗ ಐತಿ ಅಂದ್ರೆ ಉದ್ಯೋಗ ಒಳಗೈತಿ. ಉದ್ಯೋಗ ಕೊಟ್ರ ಅವ್ರಿಗೆ ಒಂದು ಭವಿಷ್ಯ. ಅದ್ರ ಸಲುವಾಗಿ ಇವತ್ತೇನಪ್ಪಾ ಅಂದ್ರೆ ಈ ಹೋರಾಟಕ್ಕ ನಾವು ಯಾವತ್ತೂ ಮಾಜಿ ಸೈನಿಕರ ಸಂಘಟನೆಯಿಂದ ನಿಮ್ ಜೊತೆ ಅದೀವು. ಕಾಲ ಅಧಿವೇಶನ ನಡೀತೈತಿ. ಅಲ್ಲಿ ರೈತರ ಹೋರಾಟದವರು ಸಾಕಷ್ಟು ಅದಾರು. ನೀವು ಎಲ್ಲ ಏನ ನಿಮ್ ಜೊತೆ ನಾವು ಅದೀವಿ. ಕೂಡಿಕಿಸಿಂದ ಇದನ್ನ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳುವಂತ ಸಂದೇಶ ಕೊಡೋಣ ಅಂತ ಹೇಳಿ ನನ್ನ ಮಾತು ವಿರಾಮ ಕೊಡ್ತರು. ಜೈ ಹಿಂದ್.
ಬೆಂಬಲ ಬೆಲೆಗಾಗಿ ಹೋರಾಟ ಮಾಡಿದ್ರು, ಹಾಗೂ ಕೂಡ ಅವ್ರಿಗೆ ಸೂಕ್ತವಾದ ಬೆಂಬಲ ಬೆಲೆ ನೀಡಲಿಲ್ಲ. ಈಗ ವಿದ್ಯಾರ್ಥಿಗಳು ಕೂಡ ಹೋರಾಟ ಮಾಡತ್ತಾರ, ಅವರಿಗೆ ಒಂದು ಇದನ್ನ ಕೊಡ್ಬೇಕಂತ ಹೇಳ್ತನು. ವಿದ್ಯಾರ್ಥಿಗಳ ನೇಮಕಾತಿ ಆಗೋವರೆಗೂ ಈಗ ಪ್ರತಿಭಟನೆ ಮಾಡವ್ರ ಅವ್ರ. ವಿದ್ಯಾರ್ಥಿಗಳಿಗೆ ನ್ಯಾಯ ಬೇಕಂದ್ರ ಬೇಕಾ? ನ್ಯಾಯ ಎಲ್ಲಿವರೆಗೂ ಸಿಗುದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ನಡ್ಲೇಬೇಕು. ಇದು ಬರೀ ಅಥಣಿಗೆ ಮಾತ್ರ ಸೀಮಿತವಾಗಬಾರ್ದು, ಇಡೀ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸೀಮಿತವಾಗ್ಬೇಕಂತ ಹೇಳ್ತೀನಿ. ಇಲ್ಲಿ ಇಂದ ಅಥಣಿಯಾಗಾದ್ರೆ ನಾಳೆ ಇಡೀ ಕರ್ನಾಟಕದಾಗ ಆಗಬೇಕು ಈ ಹೋರಾಟ. ನಾವ್ ಅಟ್ಟ ಮಾಡಿ ಸುಮ್ಮ ಕೂತೀವಂದ್ರ ಅವ್ರೇನ್ ರಾಜ್ಯ ಸರ್ಕಾರದವ್ರ ಮನೆಯಲ್ಲ, ಎಲ್ಲ ಕರ್ನಾಟಕದಾಗ ಇಡೀ ರಾಜ್ಯ ಸರ್ಕಾರವ ಸಿಡಿದ ಪ್ರತಿಭಟನೆ ನಿಂತ್ರ ಆಗ ರಾಜ್ಯ ಸರ್ಕಾರಕ್ಕ ಅರಿವು ಆಗ್ತೈತಿ. ನಮ್ಮ ರೈತರು ಎಷ್ಟು ದಿನ ಹೋರಾಟ ಮಾಡಿದ್ರ, ಆದ್ರ ಅವ್ರ ಲಾಸ್ಟಕ್ ಬಂದ್ರ ಆಗು ಕೂಡ ಅವ್ರ 3500 ಹೇಳಿದ್ರು, ಒಟ್ಟ 3300 ಕೊಟ್ರು. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲೇಬೇಕ. ಸಿಗುವವರೆಗೂ ನಾವು ಹೋರಾಟ ಮಾಡವ್ರ. ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ, ಭ್ರಷ್ಟಾಚಾರ ಸರ್ಕಾರಕ್ಕೆ, ಭ್ರಷ್ಟಾಚಾರ ಸರ್ಕಾರಕ್ಕೆ ನಿಮ್ಮ ಹೋರಾಟ ಎಲ್ಲಿವರೆಗೂ?
ಗೌರ್ಮೆಂಟ್ ಕಾಲ್ಫಾರ್ ಮಾಡಲಿಲ್ಲ ಅಂದ್ರೆ ಎಲ್ಲಾ ಸ್ಪರ್ಧಾರ್ಥಿಗಳು, ಕರ್ನಾಟಕದ ಎಲ್ಲಾ ಸ್ಪರ್ಧಾರ್ಥಿಗಳು ನಮ್ಮ ನಡೆ ಎಲ್ಲಿ ಕಡೆ? ಬೆಳಗಾವಿ ವಿಧಾನಸೌಧ ಕಡೆಗೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಗೌರ್ಮೆಂಟ್ ಈ ಮೂಲಕ ಹೇಳೋದಂದ್ರ, ಮುಖ್ಯವಾಗಿ 5 ವರ್ಷದಿಂದ ಯಾವುದೇ ನೇಮಕಾತಿಗಳು ಆಗದೇ ಇರುವುದರಿಂದ ಏಜ್ ರಿಲ್ಯಾಕ್ಸೇಷನ್ ಪ್ರತಿಯೊಬ್ಬರ ಏಜ್ಗಳು ಈಗ ಆಲ್ರೆಡಿ 25 ಇದ್ದವ್ರದ್ದು 30 ಏಜ್ ಹೋಗೈತಿ. ಯಾಕಂದ್ರೆ 5 ವರ್ಷ ಕಾಲ್ಫಾರ್ಮ್ ಆಗಿಲ್ಲ ಅವ್ರದ್ದು. ಯಾಕಂದ್ರೆ ಏಜ್ ಡಿಬಾರ್ ಹಾಕೋತ ಹೊಂಟೈತಿ. ನಾವು ಬೇಕಾಗಿರುವಂತದ್ದು ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್. 5 ವರ್ಷ ಆದ್ರೂ ನಮಗ ಏಜ್ ರಿಲ್ಯಾಕ್ಸೇಷನ್ ಬೇಕಾ? ಓಕೆ, ಏಜ್ ರಿಲ್ಯಾಕ್ಸೇಷನ್ ಜೊತೆಗೆ ಪ್ಲಸ್ ನೇಮಕಾತಿಯಲ್ಲಿ ಯಾವುದೇ ವಿಧದ ಭ್ರಷ್ಟಾಚಾರ ಅಳವಡಿಸ್ಕೋಬಾರ್ದು. ಕೆಪಿಎಸ್ಸಿ ಅಲ್ಲಿ ಒಂದು ಉದ್ಯೋಗ ಪಡಿಬೇಕಂದ್ರೆ ನಾವು ಹಲವಾರು ನಿಮ್ಗೆ ಈಗ ಗೊತ್ತಿರುವಂತ ವಿಷಯನ, ಒಂದು ಉದ್ಯೋಗ ಪಡಿಬೇಕಂದ್ರ ಲಕ್ಷಾಂತರ ಕೋಟ್ಯಾಂತರ ಅಮೌಂಟ್ ಅನ್ನ ಕೊಡ್ಬೇಕಾಗೈತಿ. ಕೆಪಿಎಸ್ಸಿ ಅನ್ನೋದಂದ್ರೆ ಕರ್ನಾಟಕ ಪರ್ಮನೆಂಟ್ ಸ್ಲೀಪಿಂಗ್ ಕಮಿಷನ್ ಆಗೈತಿ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬದಲಿ ಕರ್ನಾಟಕ ಪರ್ಮನೆಂಟ್ ಸ್ಲೀಪಿಂಗ್ ಕಮಿಷನ್. ಈ ರೀತಿ ನಮ್ಗೆ ಒಂದು ಕೆಪಿಎಸ್ಸಿ ರಿಫಾರ್ಮ್ ಆಗಿರ್ಬೋದು. ಪ್ರತಿ ವರ್ಷ ಸೆಂಟ್ರಲ್ ಗೌರ್ಮೆಂಟ್ ನ ಮಾದರಿಯಲ್ಲಿ ಸ್ಟೇಟ್ ಗೌರ್ಮೆಂಟ್ ನಾಗ ರಿಕ್ರೂಟ್ಮೆಂಟ್ ಆಗಬೇಕು. ನೇಮಕಾತಿ ಹಂತದಾಗ ಪಾರದರ್ಶಕತೆ ಇರಬೇಕು. ಪ್ಲಸ್ ನಮಗೇನಾಗಬೇಕು? ರಿಕ್ರೂಟ್ಮೆಂಟ್ ಸ್ಪೀಡ್ ಆಗ್ಬೇಕು. ಒಂದ್ ರಿಕ್ರೂಟ್ಮೆಂಟ್ 2020ರಾಗ PS ನೇಮಕಾತಿ ಆಗಿರುವಂತದ್ದು 2025ರವರೆಗೂ ಹೋಗೋದಂದ್ರೆ 5 ವರ್ಷ ಬೇಕ. ಓಕೆ, ಈ ರೀತಿ ಡಿಲೇ ಮಾಡಿದ್ರೆ ಸರ್ಕಾರಕ್ಕೂ ಬಡನ, ನಮಗೂ ಬಡನ, ವಿದ್ಯಾರ್ಥಿಗಳಿಗೂ ಬಡನ. ಈ ಒಂದು ದೇಶ ನಾವು ಕೇಳೋದಿಷ್ಟೇ, ನೇಮಕಾತಿ ಪ್ರಕ್ರಿಯೆನ ವೇಗಗೊಳಿಸಿ. ಮತ್ತೊಂದು, ಈ ಒಂದು ಹೋರಾಟಕ್ಕೆ ನಮಗೆ ಬೆಂಬಲ ನೀಡುವಂತ ಗೃಹ ಇಲಾಖೆ, ಸ್ಪೆಷಲಿ ಅಥಣಿ ಪೊಲೀಸ್ ಇಲಾಖೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಅದೇ ರೀತಿಯಾಗಿರೋದು ನಮ್ಮ ನೋವನ್ನು ಕೇಳ್ಕೊಳಕ್ ಇಲ್ಲಿವರೆಗೂ ಬಂದಿರುವಂತ ನಮ್ಮ ಪತ್ರಕರ್ತರಾಗಿರ್ಬೋದು, ನಮ್ಮ ಪತ್ರಿಕಾ ಮಾಧ್ಯಮರಲ್ಲೂ ಸಹ ನಮ್ಮ ಈ ಮೂಲಕ ಒಂದು ಎಲ್ಲಾ ಸ್ಪರ್ಧಾರ್ಥಿಗಳ ಪರವಾಗಿ ಅವರಿಗೂ ಸಹ ಧನ್ಯವಾದ ಅರ್ಪಿಸುತ್ತೇನೆ. ಮತ್ ಅದೇ ರೀತಿಯಾಗಿರುವಂತದ್ದು ತಹಸೀಲ್ದಾರ್ ಸಾಹೇಬರು ಅವರು ಕೂಡ ನಮ್ಮ ಮನವಿಯನ್ನು ಆಲಿಸಕ್ಕೆ ಬಂದಿದ್ದಾರೆ ಇಲ್ಲಿ. ಅವರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ಪ್ಲಸ್ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ವಕೀಲರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಪ್ಲಸ್ ನಮ್ಮ ಗುರುಗಳಾಗಿರ್ಬೋದು.
ಈ ನಮ್ಮ ಆಡಳಿತ ಮಾಡತ್ತಾವು. ಯಾವಾಗ್ಲೂ ನಾವ ಈ ಭ್ರಷ್ಟ ರಾಜಕಾರಣಿಗಳ ಮೇಲೆ ನಂಬಿಕೆ ಇಟ್ರೆ ಹಿಂಗ ಆಗ್ತೈತಿ. ಅದ್ರ ಸಂಬಂಧ ವಿದ್ಯಾರ್ಥಿ ಶಕ್ತಿ ಏನೈತೆ ಅನ್ನೋದ ಈಗ ಎಲ್ಲಾ ಕಡೆ ಬಿಸಿ ಮುಟ್ಟಾಗೈತಿ. ಬರೀ ನಮ್ಮ ಅಥಣಿ ತಾಲೂಕದಾಗ ಎಷ್ಟು ಡಿಗ್ರಿ ಕಾಲೇಜ್ ಅದಾವು, ಅಷ್ಟು ವಿದ್ಯಾರ್ಥಿಗಳು 2 ಲಕ್ಷ ಜನ ಡಿಗ್ರಿಯಿಂದ 2 ಲಕ್ಷ ಜನ ಹೊರಗೆ ಬರ್ತಾರ. SSLC exam 3 chance ಕೊಟ್ಟಾರ, PUC exam 3 chance ಕೊಟ್ಟಾರ. ಮುಂದೆ ಅವ್ರು ದಾಟಿದ ಕೂಡಲೇ, ಡಿಗ್ರಿ ದಾಟಿದ ಕೂಡಲೇ ಏನ್ ಕೆಲಸ ಮಾಡ್ಬೇಕು? ಮತ್ತೊಬ್ಬರ ಹಮಾಲಿ ಮಾಡಕ್ ಹೋಗ್ಬೇಕು ನಾವ? ಸಾಧ್ಯ ಆಗಂಗಿಲ್ಲ ಅದ. ಎಲ್ಲಾರು ಕಲ್ತೇವಂದ್ರ ನಮ್ಮ ಮನ್ಯಾಗ ರೈತರದಾರ, ನನ್ನ ಅಪ್ಪಗಳು ರೈತ, ಅಪ್ಪ ರೈತರದ ಅಂದ್ರೆ ನನ್ನ ಮಕ್ಕಳು ಸಾಲಿ ಕಲಿತಾ ನೌಕರಿ ಹಿಡಿತಾರು, ಉದ್ಯೋಗ ಮಾಡ್ತಾರ, ಸೌಕರ್ಯ ನೌಕರಿ ಹಿಡಿತಾರ್ತೇವೆ. 5, 15,000, 20,000 ಒಂದ್ B.Ed ಮಾಡ್ಬೇಕಂದ್ರೆ 1.5 ಲಾಖ ರೂಪಾಯಿ ಅಲ್ಲಿ ತುಂಬೇಕಾದ್ರೆ ಯಾರು ಎಲ್ಲಿ ತರನು? ಸಾಲ ತರಕ್ ಹೋದ್ರೆ ನಿಮ್ ಮನಿ ಹೊರ ಹೊಲ್ದ ಉತ್ತಾರ ಎಲ್ಲೈತಿ, ನಿಮ್ ಮನಿ ನಾನ ನಿಮ್ ಮನಿ ಇನ್ಕಮ್ ಕಾಸ್ಟ್ ಏನ ಕೇಳ್ತಾರ್ರಿ. ಅಲ್ಲ, ರೈತರು ನಮ್ಮ ಜಾತಿ ಗಣತಿ ಮಾಡ್ತಾರ್ರಿ, ನಿಮ್ಗ ರಾಜಕಾರಣಿಗಳು ಆಸ್ತಿ ಗಣತಿ ಮಾಡ್ರಿ. ನಿಮ್ಮ ಆಸ್ತಿ ಎಟ್ಟದ, ನಿಮ್ಮ ಆಸ್ತಿಯಾಗಿನ 10% ಕೊಟ್ರೆ ನಮ್ಮ ರಾಜ್ಯ ಸರ್ಕಾರ ಪೂರ್ತಿ ಶ್ರೀಮಂತ ಆಗಿ ಬಿಡ್ತೈತಿ.
ಅದನ್ನ ಬಿಟ್ಟು ಬರೀ ನೀವು ಕಾರ್ ತಗೋದು, ನೀವು ಬಂಗ್ಲೆ ತಗೋದು, ಹೆಲಿಕಾಪ್ಟರ್ ತಗೋದಲ್ಲ. ಇಲ್ಲಿ ಪರಿಸ್ಥಿತಿಗಳು ನೋಡ್ಬೇಕು. ನಾವ PUC board ಹೋಗ್ಬೇಕಾದ್ರೆ ಮಲ್ಲೇಶ್ವರಂ 18th cross Bengaluru ಹೋಗ್ಬೇಕು. ಇಲ್ಲಿಂದ 750 ಕಿಲೋಮೀಟರ್. ಬೆಳಗಾವಿಯಿಂದ ಎಸ್ ಅಂತಪ್ಪ, ನಾವ್ ಒಂದು ಯೂನಿವರ್ಸಿಟಿ ಹೋಗ್ಬೇಕಂದ್ರೆ ಬೆಳಗಾವಿ ಹೋಗ್ಬೇಕು, ಅಲ್ಲಿ ಬಿಟ್ಟು ಬಿಜಾಪುರ್ಗೆ ಹೋಗ್ಬೇಕು. ನಮ್ಮ ಅದ ಅಥಣಿ ತಾಲೂಕು ಎಷ್ಟು ದೊಡ್ಡದೈತಿ, ಎಷ್ಟು ಡಿಗ್ರಿ ಕಾಲೇಜ್ಗಳು ಅಂಡರ್ ಬರ್ತಾವು. ಈಗ ಒಂದು ತಿಂಗಳ ನಮ್ಮ ಡಿಗ್ರಿನ ಫೈನಲ್ ಇಯರ್ 5ನೇ ಸೆಮ್ಮ ನವೆಂಬರ್ 4 ಮುಗಿಬೇಕಾದ ಸೆಮ್ಮ ಟೀಚರ್ ಕೊರತೆಯಿಂದ ಡಿಸೆಂಬರ್ 5 ಸೆಮ್ ಮುಂದೆ ಬಿಟ್ಟುಡ್ರಿ. ಈಗ ಒಂದು ತಿಂಗಳ ನಷ್ಟ ಯಾರು ಬರ್ತಾರೆ? ಅವ್ರದ್ದು ಈ ಶಿಕ್ಷಕರ ಮನಿ ಸ್ಥಿತಿಗತಿಗಳು ಏನಾಗಿರ್ಬೇಕು ವಿಚಾರ ಮಾಡ್ಬೇಕಲ್ಲ ಸರ್ಕಾರ. ನಿನ್ನಿನ ಪೇಪರ್ ಯಾರು ವಿಜಯವಾಣಿ ಪೇಪರ್ ನೋಡ್ಯಾರಿ, 18,000 ಶಿಕ್ಷಕರ ನೇಮಕಾತಿ ಮಾಡ್ತೇವೆ ಅಂದಾರೆ. ಎಲ್ಲಿ ಮಾಡ್ತಾರ್ರಿ? ಯಾರು?
ಗಳನ್ನು ಬಡದಾಡುವುದರಿಂದ ಏನೋ ಕೆಲವು 4-5 ವರ್ಷಗಳಿಂದ ಕಾಲ್ಫಾರ್ಮ್ ಆಗಿಲ್ಲ. ಯಾವುದೇ ಯಾವುದೇ ರೀತಿಯಲ್ಲಿ PSI ಆಗಿರ್ಬೋದು, PC ಆಗಿರ್ಬೋದು. ಅದೇ ರೀತಿಯಾಗಿ ನಾವು ಅಥಣಿಯಲ್ಲಿ ಈಗ ಸ್ಪರ್ಧಾರ್ಥಿಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾವು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ತೀವಿ. ಏನಂದ್ರ, ಈಗ ಅಧಿವೇಶನ ಒಳಗಡೆಗೆ ಕಾಲ್ಫಾರ್ಮ್ ಮಾಡ್ರ ಚಲೋ, ಇಲ್ಲಿಕಂದ್ರ ಅಧಿವೇಶನಕ್ಕ ಮುತ್ತಿಗೆ ಹಾಕುವ ಕರ್ತವ್ಯವನ್ನ ಸ್ಪರ್ಧಾರ್ಥಿಗಳು ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅಂತ ಇದೇ ರೀತಿಯಾಗಿ ಇದು ನೇಪಾಳದಲ್ಲಿ ಪ್ರತಿಭಟನೆ ಆಗೈತಿ, ಅದೇ ರೀತಿಯಲ್ಲಿ ಎರಡನೇ ಪ್ರತಿಭಟನೆ ಕರ್ನಾಟಕದಲ್ಲಿ ನಡೆಯುತ್ತೆ ಅಂತ ಈ ಘೋಷಣೆ ವಿದ್ಯಾರ್ಥಿಗಳಿಂದ ಸ್ಪಷ್ಟವಾಗಿ ಹೇಳ್ತೇವೆ. ಅದೇ ರೀತಿ ಬಿಟ್ಟಿ ಭಾಗ್ಯಗಳನ್ನು ಜಾರಿಗೆ ಅವನ್ನ ಬಿಡ್ರಿ, ಅವನ್ನ ವಿದ್ಯಾರ್ಥಿಗಳ ಮೊದಲ ಕಾಲ್ಫಾರ್ಮ್ ಮಾಡ್ರಿ, ಆಮೇಲೆ ಸರ್ಕಾರಗಳನ್ನಾಗ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡ್ಬೇಕಂತ ನನ್ನ ಎರಡು ವಿನಂತಿ.
ಧಿಕ್ಕಾರ ಧಿಕ್ಕಾರ. 3-4 ವರ್ಷ ಕಲ್ಯಾಣ ಟ್ರೈ ಮಾಡತ್ತೇವಿ, ಏನೋ ಒಂದ್ ಜಾಬ್ ಸಿಗತ್ತಿಲ್ಲ, ಏನೂ ಇಲ್ಲ. ಎಷ್ಟಿಂದ ದುಡಿಯಾಕತ್ತೇವಿ, ರೈತನ ಮಕ್ಕಳದೀವಿ. ಸ್ವಲ್ಪರ ಏನಾರ ಕರುಣೆ ತೋರ್ಸಿ, ನಿಮ್ಗೆ ಏನಾರ ಇತ್ತಂದ್ರ ಸ್ವಲ್ಪರ ಏನಾರ ತೋರ್ಸಿ. ಬಡವ್ರ ಮಕ್ಕಳ 4-5-6 ವರ್ಷ PG ಕಲಿದು, ಆದ್ ಕಲಿದು ಎಲ್ಲಾನು ಮಾಡ್ತಾರ. ಆದ್ರ ನಿಮ್ಗೆ ಏನು ಸ್ವಲ್ಪ ತಿಳಿಯಾಕತ್ತಿಲ್ಲ. ನಿಮ್ ನಿಮ್ ಮಕ್ಕಳ ದೊಡ್ಡ ಬೇರೆ ಬೇರೆ ಕಾಲೇಜ್ಗೆ ಹೋಗಿ ಕಲಿತಾರ, ಬಟ್ ರೈತನ ಮಕ್ಕಳ ಅಲ್ಲೇ ಇಲ್ಲೇ ಸಾಲ ಮಾಡಿ ಏನೆಲ್ಲ ಮಾಡಿ ತುಂಬ್ತಾರ. ರೈತರಿಗೆ ಸ್ವಲ್ಪ ತರ ಹೋರಾಟ ಕೊಡ್ರಿ. ಇಷ್ಟ ದಿನ ನಿಮ್ದ ನಡ್ಸ್ಕೊಂತ ಬಂದ್ರಿ, ಈಗಾರ ರಾಜಕಾರಣದವ್ರು ಎದಕ್ ನಡೆಸ್ತೀರಿ? ಸುಮ್ಮ ನಿಮ್ಗ್ ನಡ್ಸಕ್ಕಾಗಿಲ್ಲ ಅಂದ್ರ ಬಿಟ್ಬಿಡ್ರಿ. ರೈತರ ಮಕ್ಕಳ ಬೆಳಿಬೇಕಂತ ಬಾಳ ಕನ್ಸ್ ಕಟ್ಟಿರ್ತಾರ, ಅವ್ವ ಅಪ್ಪ ಎಲ್ಲಾರು ಬೆಳಿಬೇಕಂತ ಕನ್ಸ್ ಕಟ್ಟಿರ್ತಾರ. ನಿಮ್ದೊಂದ್ ಆಯ್ತಂದ್ರ ಅಲ್ಲ, ಹಿಂದಿನ ಮಕ್ಕಳದು ಏನಾರ ಭವಿಷ್ಯ ನೋಡ್ರಿ. ಬರೇ ನಿಮ್ದ ನಡ್ಸ್ಕೊಂತಂದ್ರ ಜೀವನ ಎಲ್ಲಾಗತ್ತ? ಎಲ್ಲಾರು ಅವ್ವ ಅಪ್ಪಗಳು ಕನ್ಸ್ ಕಟ್ಟಿರ್ತಾರ, ಹೊಲದಿಂದ ದುಡಿದು ಅಲ್ಲಿಂದ ಸಾಲ ಮಾಡಿ ಮಕ್ಕಳನ್ ಕಲ್ಸ್ತಾರ. ಬಟ್ ಎಲ್ಲಾರ್ಗು ಸಿಗಾತೇ ಇಲ್ಲ, ನೌಕರಿ ಸಿಗಾತೇ ಇಲ್ಲ. 10 ವರ್ಷ 20 ವರ್ಷ ಬರೀ ನಿಮ್ದ ನೋಡ್ಕೊಂತಾರ ಜೀವನ ಎಲ್ಲೇ ಸಾಗುತ್ತ? ಎಲ್ಲಾರು ಬೇಕಂತ ಟ್ರೈ ಮಾಡ್ತಾರ, ಬಟ್ ನಿಮ್ ನಿಮ್ ಮಕ್ಕಳದೆಲ್ಲಾರು ನೋಡ್ತೀರಿ, ಬಟ್ ನಮ್ಮ ಮಕ್ಕಳದ್ ಯಾರು ನೋಡಕತ್ತಿಲ್ಲ. ಒಂದ್ಸತಿ ಯಾರ ವಿಚಾರ ಮಾಡ್ರಿ, ಬಡವ್ರ ಮಕ್ಕಳು ಬೆಳಿಬೇಕಂತ ಎಲ್ಲಾ ತಂದೆ ತಾಯಿ ಆಸೆ ಇರ್ತೈತಿ. ಬರೀ ನಿಮ್ ನಟ್ಟ ನೋಡ್ಕೊಂಡ್ರೆ ಜೀವನ ಅಲ್ಲ, ಇನ್ನ ಹಿಂದೆ ಬುದ್ಧಿ.